ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಜನತೆ ಏಜೆಂಟ್ನ ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿನ್ನೆ ಮತ್ತು ಮೊನ್ನೆ ದಿನಗಳಲ್ಲಿ ಹರೀಶ್ ಪೂಂಜಾ ಮತ್ತು ಬೆಳ್ತಂಗಡಿ ತಾಲೂಕು, ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳು ಈ ಒಂದು ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಕೋಲಾಹಲ ಗದ್ದಲಗಳು ಕೇಳಿ ಬರ್ತಾನೆ ಇದೆ. ಇನ್ನು ಸ್ವಲ್ಪ ಇರ್ಲಿ ಅಂತಾನೆ ವಿಡಿಯೋ ಮಾಡಿಲ್ಲ. ಯಾಕಂತಂದ್ರೆ ಏನೆಲ್ಲ ನಡೆಯುತ್ತಾ ಇಲ್ಲಿ ಅಂತ ಗೊತ್ತಾಗ್ಬೇಕು. ಯಾಕಂತಂದ್ರೆ ಅಲ್ಲಿನ ಪೊಲೀಸ್ ಅಧಿಕಾರಿಗಳನ್ನು ಕ್ವಶನ್ ಮಾಡಬೇಕು, ಅಲ್ಲಿನ MLA ಅನ್ನು ಕ್ವಶನ್ ಮಾಡಬೇಕು, ಇನ್ನು ಯಾರು ಬೆಂಬಲಿಗರಾಗಿ ನಿಂತಿದ್ದಾರೋ ಅವರನ್ನು ಕ್ವಶನ್ ಮಾಡಬೇಕು. ಯಾಕಂತಂದ್ರೆ ಅಲ್ಲಿ ಕಾನೂನು ಬಾಹಿರ ಚಟುವಟಿಕೆಗೋಸ್ಕರ ಓರ್ವ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿದೆ. ವ್ಯಕ್ತಿ ಅಂದ್ರೆ ಅದು ಯಾವುದೋ ಓರ್ವ ಪಕ್ಷದ ಕಾರ್ಯಕರ್ತನೂ ಆಗಿರ್ಬೋದು, ಸಂಘಟನೆ ಕಾರ್ಯಕರ್ತನೂ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಆದ್ರೆ ಓರ್ವ ವ್ಯಕ್ತಿ ತಪ್ಪು ಮಾಡಿದಾನೆ, ಆ ಒಂದು ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿದೆ. ಆದ್ರೆ MLA ಮತ್ತು ಸಂಗಡಿಗರು ಅಲ್ಲಿ ಪೊಲೀಸ್ ಠಾಣೆಯನ್ನ ಸುತ್ತುವರಿದು PSI ಅನ್ನ ಏಕವಚನದಿಂದ ಮಾತ್ರವಲ್ಲ ಅವನ ತಂದೆಯನ್ನ ಕೂಡ ಬೈತಾರೆ. ಇದು ಓರ್ವ MLA, ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಅವರ ಕುಕೃತ್ಯ. ಅವರ ಮೇಲೆ ಇವಾಗ ಏನೋ ಕೇಸೇನೋ ದಾಖಲಾಗಿದೆ, FIR. ಆದ್ರೆ ಇವರನ್ನ ಬಂಧಿಸುವಷ್ಟು ದೊಡ್ಡ FIR ದಾಖಲಿಸುವಂತಹ ಯಾವುದೇ ಸರ್ಕಾರ ಇವಾಗ ಇಲ್ಲ. ಯಾಕಂತಂದ್ರೆ ಪೊಲೀಸ್ ಠಾಣೆಯನ್ನು ಹೋಗ್ಬಿಟ್ಟು ಪೊಲೀಸ್ ಠಾಣೆಯಲ್ಲಿ ಪೊಲೀಸರ ಎದುರು ಇಷ್ಟೊಂದು ಶೌರ್ಯವನ್ನ ಮೆರಿಬೇಕಾದ್ರೆ ಎಂತಹ ಪೋಲಿ ಇರ್ಬೇಡ ಈ ಏನು ಹರೀಶ್ ಪೂಂಜಾ ಎಷ್ಟು ದೊಡ್ಡ ಪೋಲಿ ಇರ್ಬೇಡ. ಯಾಕಂತಂದ್ರೆ ಅರೆಸ್ಟ್ ಆಗಿದ್ರೆ ಕಾನೂನಾತ್ಮಕವಾಗಿ ಅವರನ್ನ ಬಿಡುಗಡೆ ಮಾಡುವಂತ ಪ್ರಯತ್ನ ಮಾಡಿ, ತಪ್ಪು ಮಾಡಿಲ್ಲ, ತಪ್ಪಿತಸ್ಥನಲ್ಲ ಅಂತ ಕಾನೂನು ಮುಖಾಂತರ ಪ್ರೂವ್ ಮಾಡಿ. ಅದು ಬಿಟ್ಟು ಹೇಗ್ ನಮ್ಮ ಕಾರ್ಯಕರ್ತನನ್ನ ಅರೆಸ್ಟ್ ಮಾಡ್ತೀರಾ ನೀವು? ಎಲ್ಲಿ ಹಿಂದೂ ಯುವ ಮೋರ್ಚಾದ ಏನು ಕಾರ್ಯಕರ್ತನಾಗಿದ್ದಾನೆ, ಆದ್ರೆ ತಪ್ಪು ಮಾಡಿದ್ರೆ ಅದು ತಪ್ಪಿತಸ್ಥನಲ್ವಾ? ಅದು ಇನ್ಯಾವುದೇ ಧರ್ಮ ಮಾಡಿದ್ರು ತಪ್ಪು ಮಾಡಿದ್ರೆ ತಪ್ಪೆ. ಪೊಲೀಸ್ ಅರೆಸ್ಟ್ ಮಾಡಿದ್ರೆ ಅರೆಸ್ಟ್ ಮಾಡಿದ್ದು ಕಾನೂನು ಬಾಹಿರವೋ ಕಾನೂನಾತ್ಮಕವಾಗಿಯೋ ಎನ್ನುವುದನ್ನ ತಿಳಿದುಕೊಳ್ಳುವಂತಹ ಅಲ್ಪ ಜ್ಞಾನವೂ ಇಲ್ಲದ ಈ ಒಂದು ವ್ಯಕ್ತಿಯನ್ನ MLA ಸ್ಥಾನದಲ್ಲಿ ಕೂರಿಸಿದ್ದಾದ್ರೂ ಯಾತಕ್ಕೆ ಅನ್ನೋದೇ ಇವಾಗ ಇರುವಂತಹ ಒಂದು ಕ್ವಶನ್. ಇನ್ನು ಆ ಒಂದು ಮ್ಯಾಟರ್ ಬೀಳುವುದಾದ್ರೆ ವಸಂತ ಗಿಳಿಯಾರ್ ಎಲ್ರಿಗೂ ಗೊತ್ತಿದೆ. ವಸಂತ ಗಿಳಿಯಾರ್ ಬಗ್ಗೆ ಹೇಳೋಕೆ ಹೋಗಲ್ಲ. ಆದ್ರೆ ವಸಂತ ಗಿಳಿಯಾರ್ ಹರೀಶ್ ಪೂಂಜಾ ಮತ್ತು ಬಿಜೆಪಿ ಪರ ಬ್ಯಾಟ್ ಬೀಸ್ತಾನೆ ಇದ್ದಾನೆ. ಬ್ಯಾಟ್ ಬೀಸೋಕೆ ಕಾರಣನೂ ಇದೆ. ಯಾಕಂತಂದ್ರೆ ತಾನು ತಲೆ ಮರೆಸಿಕೊಂಡಂತಹ ಸಂದರ್ಭದಲ್ಲಿ ತನಗೆ ನೆರವಾದಂತಹ, ತನಗೆ ನೆರಳಾದಂತಹ ವ್ಯಕ್ತಿಗಳನ್ನ ಅದು ಹೇಗೆ ಬಿಟ್ಟು ಕೊಡ್ಬೇಕು, ಅದು ಹೇಗೆ ಬಿಟ್ಟು ಕೊಡ್ಲಿಕ್ಕೆ ಸಾಧ್ಯ? ಮನಸ್ಸಾಕ್ಷಿ ಆದ್ರೂ ಒಪ್ಬೇಕಲ್ವಾ? ಸೊ ಅದರಿಂದಾಗಿ ಒಂದೆರಡು ಪೋಸ್ಟ್ಗಳನ್ನ ಹಾಕಿ ಹಾಕಿರ್ತಾನೆ. ಆದ್ರೆ ಒಂದಂತೂ ತಿಳ್ಕೊಳ್ಳಿ, ಇವರು ಪತ್ರಕರ್ತ ಅಂತ ನಿನ್ನನ್ನ ಏನು ಸಮಾಜದಲ್ಲಿ ಗುರುತಿಸಿಕೊಂಡಂತಹ ಒಂದು ಸಂದರ್ಭ. ಸೊ ಆವಾಗ ನಾವೇನ್ ಮಾಡ್ಬೇಕು? ಓರ್ವ ಪತ್ರಕರ್ತರಾಗಿ ನೈಜ ಪತ್ರಕರ್ತ ಅಂದಿದ್ರೆ ಯಾವುದೇ ಪಕ್ಷ ಸಂಘಟನೆಯನ್ನ ಬೆಂಬಲಿಸದೆ ಎಲ್ಲಿ ನ್ಯಾಯ ಇದೆ ಆ ಒಂದು ನ್ಯಾಯವನ್ನ ಬರೆಯುವಂತಹ ಒಂದು ಪ್ರಯತ್ನ ನೀನು ಮಾಡ್ಬೇಕಿತ್ತು ವಸಂತ ಗಿಳಿಯಾರ್.
ಆದ್ರೆ ಅದು ಮಾಡ್ತಾ ಇಲ್ಲ. ಮಾಡ್ತಾ ಇರೋದೇನು ನೋಡಿ, ಕಾಂಗ್ರೆಸ್ ಸರ್ಕಾರ ಬೆಳ್ತಂಗಡಿಯಲ್ಲಿ ಗೆಳೆಯ ಶಶಿರಾಜ್ ಶೆಟ್ಟರನ್ನ ಸುಳ್ಳು ಪ್ರಕರಣದಲ್ಲಿ ಬಂಧಿಸಿದ್ದಾರೆ. ಹೇಳಾಯ್ತು ಅದು ಸುಳ್ಳು ಪ್ರಕರಣ ಅಂತ. ರಾತ್ರಿ ಪೂರ್ತಿ ಶಾಸಕ ಹರೀಶ್ ಪೂಂಜಾ ಮತ್ತು ಕಾರ್ಯಕರ್ತರು ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಸಂಬಂಧವೇ ಇಲ್ಲದ ಪ್ರಕರಣದಲ್ಲಿ ಶಶಿರಾಜ್ ಮೇಲೆ ನಾನ್ ಬೇಲೆಬಲ್ ಸೆಕ್ಷನ್ ಕೂಡ ಹಾಕಿದ್ದಾರೆ. ಇದು ರಕ್ಷಿತ್ ಶಿವರಾಮ್ ಕೈವಾಡ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಅಗ್ರೆಸಿವ್ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ ಪೊಲೀಸ್ ದಾಳಿ ನಡೆಸಿ ಪ್ರಕರಣ ದಾಖಲು ಮಾಡಿದರೆ ಮಟ್ಟ ಹಾಕಬಹುದು ಎಂದು ನಂಬಿದರೆ ಅದು ನಿಮ್ಮ ಪಕ್ಷದ ಭ್ರಮೆ. ಇದಂತಹ ಸರ್ವಾಧಿಕಾರ ಸರ್ಕಾರ ಅಂತ ಕೇಳಿದ್ದಾರೆ. ಇನ್ನು ಹರೀಶ್ ಪೂಂಜಾ ಏನು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಹೋಗ್ಬಿಟ್ಟು ಏನೆಲ್ಲ ಅವಾಂತರ ಮಾಡಿದ್ರು. ಏನೋ ನಾನೇ ಏನು ದೊಡ್ಡ ಸರ್ವಾಧಿಕಾರಿ, ನಾನೇ ದೊಡ್ಡ ನಾಯಕ, ನನ್ನ ಕೆಳಗೆ ಪೊಲೀಸ್ ಅನ್ನುವಂತಹ ಒಂದು ಚಿಂತನೆ ಆ ಒಂದು ಬೆಪ್ಪನ ತಲೆಯಲ್ಲಿ ಬಂದದಾದ್ರೂ ಯಾಕೆ? ಒಂದು ಪೊಲೀಸ್ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಆ ಒಂದು ಲೆವೆಲ್ ಅನ್ನ ತಿಳ್ಕೊಳ್ದೆ ನಿರ್ದಾಕ್ಷಿಣ್ಯವಾಗಿ ಪೊಲೀಸರ ತಂದೆ ತಾಯಿಗೆ ಬೈತಾನೆ ಅಂದ್ರೆ ಯಾವ ಕೀಳು ಮಟ್ಟದ ಶಾಸಕ ಅಂತ ನಾವು ಇಲ್ಲಿ ಬೆಲೆ ಕೊಡ್ಬೇಕಾಗುತ್ತೆ. ಆ ಒಂದು ಶಾಸಕರನ್ನ ಅದೇ ರೀತಿ ಅವಾಗೇ ಅರೆಸ್ಟ್ ಮಾಡ್ಬೇಕಿತ್ತು. ಅವಾಗೇ ಅರೆಸ್ಟ್ ಮಾಡಿ ಅದೇ ಯಾರನ್ನ ಅರೆಸ್ಟ್ ಮಾಡಿದ್ರು ಅದೇ ಕೋಣೆಯಲ್ಲಿ ಕೂಡ ಆಗ್ಬೇಕಿತ್ತು, ಇರ್ತಾ ಇದ್ದ ಅಲ್ಲಿ. ನಂತರ ನೋಡಿ, ಎರಡನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹರೀಶ್ ಪೂಂಜಾ ಮೇಲೆ ಪ್ರಕರಣ ದಾಖಲಾಗಿದೆ. ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಯೂನಿಫಾರ್ಮ್ ಮೇಲೆ ಕೈ ಹಾಕಿದವರೇ ಮುಖ್ಯಮಂತ್ರಿ ಆಗಿರುವ ಸರ್ಕಾರದಿಂದ ಯಾರಪ್ಪ ಅವನು ಸರ್ಕಲ್ಲ SP ನ ಅಂತ ಪೊಲೀಸರನ್ನೇ ಕೇವಲವಾಗಿ ಮಾತನಾಡಿಸಿದವರ ಸರ್ಕಾರದಿಂದ ಅಷ್ಟಕ್ಕೂ ಹರೀಶ್ ಪೂಂಜಾ ಮಾಡಿದ್ದೇನು? ಶಶಿರಾಜ್ ಶೆಟ್ಟಿಗೆ ಸಂಬಂಧವೇ ಇಲ್ಲದ ಕಲ್ಲು ಕೋರೆಗೆ ಸಂಬಂಧಪಟ್ಟ ಹಾಗೆ ಸುಳ್ಳು ಪ್ರಕರಣವನ್ನ ದಾಖಲು ಮಾಡಿದ್ದನ್ನ ಆಕ್ರೋಶ ಧ್ವನಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಇಷ್ಟಕ್ಕೆ ಪ್ರಕರಣ ದಾಖಲು ಮಾಡುತ್ತದೆ ಎಂದರೆ ಇದಕ್ಕೆಲ್ಲ ಅರ್ಥವಿದೆಯಾ? ಪ್ರಕರಣ ಯಾಕೆ ದಾಖಲಾಗಿದೆ ಅನ್ನುವಂಥ ವಿಚಾರವನ್ನು ಆಮೇಲೆ ಹೇಳ್ತೀನಿ. ಈ ಒಂದು ಟಾಪಿಕ್ ಅನ್ನು ರಾಜ್ಯ ಬಿಜೆಪಿ ಇದನ್ನೆಲ್ಲ ಬಹಳ ಸ್ಪಷ್ಟವಾಗಿ ಗಮನಿಸುತ್ತಿದೆ ಎಂದು ನಾನು ಭಾವಿಸುತ್ತಿದ್ದೇನೆ. ಹಿಂದೆ ರಾಜ್ಯವನ್ನ ಆಳಿದ ಅಧಿಕಾರದ ಮಧ್ಯದಲ್ಲಿ ಮೆರೆದ ಬಿಜೆಪಿ ಪಕ್ಷದ ತಂಡ ಆಗ ಇಂತಹ ನೂರಾರು ಪ್ರಕರಣವನ್ನ ನೋಡುತ್ತಲೇ ಕಾಲ ಕಳೆದು ಬಿಟ್ಟಿತ್ತು. ಈಗ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತನ ಮೇಲೆ ಮೇಲಿಂದ ಮೇಲೆ ಕೇಸು ಹಾಕುತ್ತಿರುವುದನ್ನು ನೋಡಿ ಆದರೂ ಬುದ್ಧಿ ಕಲಿಯುತ್ತಾರ ಕೇಳಿದರೆ ಸಾಧ್ಯವೇ ಇಲ್ಲ. ಪೊಲೀಸ್ ಠಾಣೆಯಲ್ಲಿ ತನ್ನ ನಿರಪರಾಧಿ ಕಾರ್ಯಕರ್ತನ ಮೇಲೆ ಸುಳ್ಳು ಪ್ರಕರಣವನ್ನ ಪ್ರಶ್ನಿಸಿದರು ಅದು ಶಾಸಕರ ಮೇಲೆ ಈ ಸರ್ಕಾರ ಪ್ರಕರಣ ದಾಖಲು ಮಾಡುತ್ತಿದೆ ಎಂದರೆ ಇದು ಕಾಂಗ್ರೆಸ್ ಸರ್ಕಾರದ ಅತಿರೇಕದ ವರ್ತನೆ ಅನ್ನೋದೇ ಇನ್ನೇನು ಹೇಳೋಣ, ನನಗಂತೂ ಅರ್ಥ ಆಗ್ತಾ ಇಲ್ಲ. ವಸಂತ ಗಿಳಿಯಾರ್ ಪೊಲೀಸ್ ಅಂತ ತಿಳ್ಕೊಳ್ಳಿ, ಯಾವತ್ತು ಜನ್ಮದಲ್ಲೂ ಆಗೋಕೆ ಸಾಧ್ಯವೇ ಇಲ್ಲದಂತಹ ಒಂದು ವಿಚಾರ. ಆದ್ರೂ ತಿಳ್ಕೊಳ್ಳಿ, ಓರ್ವ PSI ರಾತ್ರಿ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಆವಾಗ ಹರೀಶ್ ಪೂಂಜಾ ಅನ್ನುವಂತಹ ವ್ಯಕ್ತಿ ಬಂದು ಇದೇ ವಸಂತ ಗಿಳಿಯಾರ್ PSI ವಿರುದ್ಧ ನಿನ್ನ ತಂದೆ ತಾಯಿಗೆ ಬೈದಿದ್ರೆ ಸುಮ್ಮನೆ ಇರ್ತಿದ್ಯಾ ಇಲ್ವಾ? ಈ ಒಂದು ಪ್ರಶ್ನೆಗೆ ಆನ್ಸರ್ ಮಾಡು. ಮತ್ತೆ ಈ ಒಂದು ನಿನ್ನ ಟಾಪಿಕ್ ಅನ್ನು ಉದ್ದ ಬರ್ಕೊಂಡು ಗೀಚು. ಏನಂತ ಹೇಳ್ಬೇಕು? ಯಾಕಂತಂದ್ರೆ ಈ ಒಂದು ಪೊಲೀಸರ ವಿರುದ್ಧವೂ ನಾವು ಮಾತಾಡ್ಬೇಕು. ಇಂತಹ ಪ್ರಕರಣಗಳಲ್ಲಿ ಇಷ್ಟೊಂದು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವ ಪೊಲೀಸ್ ಅಧಿಕಾರಿಗಳೇ, ಬೆಳ್ತಂಗಡಿ ತಾಲೂಕಿನಲ್ಲಿ ಎಷ್ಟೊಂದು ಪ್ರಕರಣಗಳು, ಎಷ್ಟೊಂದು ಕೇಸುಗಳು ನಿಮ್ಮ ಮುಂದೆ ಬಂದು ಬಾಗಿಲನ್ನು ತಟ್ಟಿವೆ. ಆವಾಗ ಎಲ್ಲೂ ಕಾಣಂತಹ ಆ ಒಂದು ಧೈರ್ಯ ಇವತ್ತು ನೀವು ಅರೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ ತೋರಿಸ್ತಾ ಇದ್ದೀರಾ ಅಂದ್ರೆ ನಿಮಗೆ ಬೆಂಗಾವಲಾಗಿ ಯಾರಾದ್ರೂ ಇರ್ಬೇಕು. ಯಾಕಂತಂದ್ರೆ ಸೌಜನ್ಯ ಅನ್ನುವಂತಹ ಒಂದು ಹೆಣ್ಣು ಮಗುವಿಗೋಸ್ಕರ ಎಷ್ಟೊಂದು ಬಾರಿ ಎಷ್ಟೊಂದು ಜನ ನಿಮ್ಮ ಕದವನ್ನು ತಟ್ಟಿದ್ದಾರೆ. ಅಲ್ಲಿ ಯಾವುದೇ ಒಂದು ಕರೆಗೆ ನೀವು ಪ್ರತಿಕ್ರಿಯೆ ನೀಡ್ತಾ ಇದ್ದಿದ್ರೆ ಇವತ್ತು ಆ ಒಂದು ಧರ್ಮಸ್ಥಳ, ಆ ಒಂದು ಬೆಳ್ತಂಗಡಿ ತಾಲೂಕಿನಲ್ಲಿ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇರಲಿಲ್ಲ. ಇವೆಲ್ಲವನ್ನ ನಾವು ಆತ್ಮಾವಲೋಕನ ಮಾಡಬೇಕಾದಂತಹ ಒಂದು ಸಂಗತಿ. ಆದ್ರೆ ನಿನ್ನೆಯ ಆ ಒಂದು ಹರೀಶ್ ಪೂಂಜಾ ಅವರ ನಡತೆ, ದುರ್ನಡತೆ, ಅದು ಕ್ಷಮೆಗೆ ಅರ್ಹವೇ ಅಲ್ಲ. ಪೊಲೀಸ್ ಅಲ್ಲ, ಓರ್ವ ಸಾಮಾನ್ಯ ವ್ಯಕ್ತಿಯಾಗಿಯೂ ಆ ಸಾಮಾನ್ಯ ವ್ಯಕ್ತಿಯನ್ನ ಇಷ್ಟೊಂದು ಕ್ರೂರವಾಗಿ ಬೈತಾ ಇದ್ರೆ ನೀನೊಬ್ಬ ಶಾಸಕನಾಗಿರಲು ಅರ್ಹ ವ್ಯಕ್ತಿ ಅಲ್ಲ ಎನ್ನುವುದೇ ಜನತಾ ಏಜೆಂಟ್ ಅಭಿಪ್ರಾಯ. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.